ಹಾಯ್ ಎಲ್ರಿಗೂ, welcome welcome back one more video. So friends, ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀವಿ, ನಾವು ಮಾತ್ರ ಸದ್ಯಕ್ಕೆ ಚೆನ್ನಾಗಿಲ್ಲ. I think ಈ ಲಾಗೋಸ್ಕರ ಎಲ್ಲರೂ ವೇಟ್ ಮಾಡ್ತಾ ಇದ್ದೀರಿ. ನನಗೆ ಗೊತ್ತು ಡೈಲಿ ರೊಟೀನ್ಸ್ ಲಾಗ್ ಆಗ್ತಾ ಇಲ್ಲ, ಯಾಕೆಂದರೆ ಗೊತ್ತಲ್ಲ ನಿಮಗೆ problematics problematics problematics. So please ignore ಮಾಡಿ ನನ್ನ ಐಸ್ ಮತ್ತು ನನ್ನ ಫೇಸನ್ನು, ಯಾಕಂದರೆ ಫುಲ್ಲಿ ಟಯರ್ಡ್ ಆಗಿದ್ದೀನಿ ಇವತ್ತು. ಇವಾಗ ಸ್ವಲ್ಪ ರಿಲ್ಯಾಕ್ಸ್ಡ್ ಅಂತ ಅನ್ನಿಸ್ತಿರೋದಕ್ಕೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಇವಾಗ ಫಸ್ಟ್ ಅಪ್ಡೇಟ್ಸ್ ಎಲ್ಲ ಕೊಟ್ಬಿಡ್ತೀನಿ ಏನೇನೆಲ್ಲ ಆಯಿತು ಅಂತೇಳಿ. ಅದಾದ ನಂತರ ಡೈಲಿ ರೊಟೀನ್ಸ್ ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಇವಾಗ ಆಲ್ರೆಡಿ ಇವತ್ತು ಹನ್ನೊಂದುವರೆ ಆಗಿದೆ. ಇವತ್ತಿಗೆ ನಾಲ್ಕು ದಿನ ಆಯಿತು ಪಾಪುಗೆ ಅಮ್ಮ ಬಂದು ಅವಳು ಮಲಗಿದಾಳೆ. ಜಸ್ಟ್ ಮಲಗಿಸಿ ನಾನು ತಿಂಡಿ ತಿಂದು ಬಂದು ಕೂತ್ಕೊಂಡಿದ್ದೀನಿ. ನಮ್ಮ ಮೇಡಮ್ ಅವ್ರು ಕೂಡ ಇಲ್ಲೇ ಇದ್ದಾರೆ, ಎರಡನೇ ಮೇಡಮ್ ಅವರು. ಅವಳಿಗೆ ಗಂಜಿ ಮಾಡಿದ್ದೀನಿ, ಇನ್ನೂ ತಿನ್ನಿಸಿಲ್ಲ. ಸೊ ಆರ್ಲಿ ಅಂತೇಳಿ ಇಟ್ಟು ಬಂದಿದ್ದೀನಿ. ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ನನಗೆ ಕಣ್ಣು ಮತ್ತು ಹೆಲ್ತ್ ಮತ್ತು ಡಿಸ್ಟರ್ಬೆನ್ಸ್ ಆಗಿಬಿಟ್ಟಿದೆ. ಯಾಕಂದರೆ ಟೂ ಡೇಸ್ ಕಂಟಿನ್ಯೂಸ್ ಆಗಿ ನಿದ್ದೆಗಟ್ಟಿದ್ದೀನಿ. ಇನ್ನೇನು ನನ್ನ ಕೈಲಿ ಆಗಲ್ಲ ಅಂತ ಜೋರಾಗಿ ಅತ್ ಅಳು ಬಂದಿತ್ತು, ಅತ್ತು ಕೂಡ ಇದ್ದೀನಿ. ಆ ಲೆವೆಲ್ಗೆ ಸ್ವಲ್ಪ ಮೆಂಟಲಿ ಪ್ರೆಷರ್ ಆಗ್ಬಿಡ್ತು. ಯಾಕಂದರೆ ಬರೀ ನಿದ್ದೆಗೆಟ್ಟದಷ್ಟೇ ಅಲ್ಲ, ಫುಲ್ ಕಿರಿಕಿರಿ. ಮಿಂಚು ಏನು ಹೆಂಗಿದ್ದಾಳೆ ಏನು ಅದೆಲ್ಲ ಇವಾಗ ಶೇರ್ ಮಾಡ್ಕೊತೀನಿ. ಅಮ್ಮ ಬಂದಾಗಿಂದನೂ ಅವಳು ಸ್ವಲ್ಪ ಫುಲ್ ಕಿರಿಕಿರಿ, ಹಠ, ಸಿಟ್ಟು ಸ್ವಲ್ಪ ಜಾಸ್ತಿನೇ. ಸೊ ಅಮ್ಮ ಬರೋದೇ ಹಾಗೆ ಹೇಳ್ತಾರೆ. ಆ್ಯಂಡ್ ಏನಂತಂದರೆ ಕೆಲವೊಬ್ಬರು ಅದನ್ನು ಅಮ್ಮ ಅಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ, ಸೊ ಅಮ್ಮ ಹೌದು ಅಂತ ಕೆಲವೊಬ್ರು ಹೇಳ್ತಾರೆ. ಬಟ್ ನನಗೆ ಇವಾಗ ಯಾವುದನ್ನು ಕೂಡ ನಾವು ಏ ಇದು ಅಲ್ವೇ ಅಲ್ಲ ಅಂತ ಹೇಳಿ ಕಟ್ನಿಟ್ಟಾಗಿ ಹಿಂಗೆ ತೆಗೆದು ಬಿಸಾಕೋದಕ್ಕಂತೂ ಆಗಲ್ಲ. ಸೊ ಆ ಥರ ಮಾಡಿದ್ರೆ ಮತ್ತೆ ಹೊಡ್ತ ತಿನ್ನೋರು ನಾವೇ ಆಗ್ತೀವಲ್ವ. ಆ ಥರದ್ದೆಲ್ಲ ಅನುಭವ ತುಂಬ ಆಗ್ಬಿಟ್ಟು ಆಗ್ಬಿಟ್ಟಿದೆ ಫ್ರೆಂಡ್ಸ್ ನಮ್ಮ ಲೈಫಲ್ಲಿ. ನಾವು ಆಲ್ರೆಡಿ ಅದನ್ನೆಲ್ಲ ತುಂಬ ಸಫರ್ ಆಗಿ ಬಂದಿರೋದಕ್ಕೆ ಇವತ್ತೇನೇ ತೊಗೋಬೇಕು ಡಿಸಿಷನ್ಸ್ ಅಂತಂದ್ರೂ ಹ್ಞೂ ಹ್ಞೂ ಹಿಂಗೆ ಇರುತ್ತೆ ನಮ್ಮದು ರಿಯಾಕ್ಷನ್. ತುಂಬ ಸ್ಲೋ ಆಗಿ ತುಂಬ ನಿಧಾನವಾಗಿ ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಏನಂದರೆ ನಮ್ಮ ಮನೆಯಲ್ಲಿ ಅಮ್ಮ ಮತ್ತು ಅತ್ತೆ ಇಬ್ಬರ ಒಂದು ಇಂಟ್ರಾಕ್ಷನ್, ಇಬ್ಬರ ಒಂದು ಗೈಡ್ಲೈನ್ಸ್ ತೊಗೊಳಿದ್ರು ತೊಗೊಳ್ತಾನೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಮನೇಲಿ ಏನೇನೆಲ್ಲ ನಡೆಸಬೇಕು ಅದೆಲ್ಲ. ಸೊ ಅವ್ರು ಏನು ಹೇಳೋದು ಅಂತಂದರೆ ಇದು ಅಮ್ಮ ಅಂತಲೇ ಹೇಳ್ತಾರೆ. ಇಬ್ಬರು ಕೂಡ ಡಾಕ್ಟರ್ ಹತ್ರ ಹೋಗು ಅಂತ ಹೇಳಿಲ್ಲ. ಸೊ ಹಂಗಂದ್ರೆ ಡಾಕ್ಟರ್ ಹತ್ರ ಹೋಗೋದು ತಪ್ಪು ಅಂತಲೂ ನಾನು ಹೇಳ್ತಿಲ್ಲ. ನಮ್ಮ ಮನೇಲಿ ಯಾವ ಥರ ನಡೆಸ್ಕೊಂಡ್ ಬಂದಿದ್ದೀವೋ ಆ ಥರ ನಡ್ಕೊಂಡು ಹೋಗ್ತಿದ್ದೀನಿ. ಸೊ ನೋಡಿ, ಒಂದು ಸ್ವಲ್ಪ ಡಿಸ್ಟರ್ಬ್ ಹತ್ರ ಆಗಿದ್ದೀನಿ, ಅದು ಯಾಕೆ ಏನು ಅಂತ ಹೇಳ್ತೀನಿ. ಇನ್ನು ಇವಳಿಗೆ ಬಂದಿರೋದು ದೊಡ್ಡ ಅಮ್ಮ ಅಂತ ಕರೀತಾರೆ, ದೊಡ್ಡಮ್ಮ ಅಂತೇಳಿ. ಸೊ ಹೆಂಗಾಗಿದೆ ಅಂತಂದರೆ ಇವಾಗ ಈ ಊದಿನ ಕಡ್ಡಿ ತೊಗೊಂಡು ನಮ್ಗೆ ಹಿಂಗೆ ಕೈಗೆ ಸುಟ್ಟಾಗ ಒಂದು ಟೂ ಡೇಸ್ ಬಿಟ್ಟು ಆಗುತ್ತಲ್ಲ, ಸೊ ಆ ಥರ ಆ ಥರದೊಂದು ಅಮ್ಮ ಬಂದಿದೆ. ಬಟ್ ಏನಂತಂದರೆ ಹ್ಯಾಪಿ, ಆ ಒಂದು ಖುಷಿ ವಿಚಾರ ಏನಂತಂದರೆ ಅವಳಿಗೆ ಫೇಸ್ ತೊಗೊಳ್ಳೋಂಥದ್ದಾಗಿರ್ಲಿ ಪೂರ್ತಿ ಮತ್ತು ಬಾಡಿ ಪೂರ್ತಿ ತೊಗೊಳ್ಳೋಂಥದ್ದಾಗಿರಲಿ ಇದು ಇಲ್ಲ. ಸೊ ಅವಳಿಗೆ ಈ ಈ ಪಾರ್ಟ್ ಇದೆ ಮತ್ತು ಇದೆಲ್ಲ ಆಗಿದೆ. ಆಮೇಲೆ ಇಲ್ಲೊಂದು ಸ್ವಲ್ಪ then ಮೊಣಕಾಲ ಮೇಲೆ, ಆಮೇಲೆ ಹಾಂ ಮೊಣಕಾಲ ಮೇಲೆ ಇಷ್ಟು, ಕೈಯಲ್ಲೂ ಅಲ್ಲಲ್ಲಿ ಒಂದೊಂದಷ್ಟು ಈ ಥರ ಬಿಟ್ಟರೆ ಅವಳಿಗೆ ಅತಿಯಾಗಿ ಕಾಣಿಸ್ಕೊಂಡು ಉರಿ ಸಂಕಟ ಈ ಥರದ್ದು ಯಾವುದಿಲ್ಲ, ಆರಾಮಾಗಿ ಎಲ್ಲ ಮಾಡ್ಕೊತಾಳೆ. ಬಟ್ ಊಟ ತುಂಬ ಕಡಿಮೆ ಈ ಟೈಮಲ್ಲಿ. ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಊಟ ಕಡಿಮೆ ಅಂತ ಹೇಳ್ತಾರೆ. ಇವಳು ಅಷ್ಟೋ ಇಷ್ಟೋ ತಿಂತಾಳೆ, ಅಷ್ಟೋ ಅಷ್ಟೋ ತಿನ್ನಲ್ಲ, ಹಾಗಾಗಿ ಬಿಟ್ಬಿಟ್ಟಿದ್ದೀನಿ. ಸೊ ಹಾಲು ಹಾಲು ಕೇಳಿದಾಗ ಹಾಲು ಕುಡಿಸ್ತೀನಿ. Then ಏನೇನಾದರೂ ಮಾಡಿ ಊಟ ಮಾಡಿಸ್ತಾ ಇದ್ದೀನಿ, ಮೊಸರನ್ನ ಊಟ ಮಾಡಿಸ್ತಿದ್ದೀನಿ. ಪಾಪ ತಿಂತಾಳೆ, ಪರವಾಗಿಲ್ಲ, ಆಟ ಆಡ್ತಾ ಇದ್ದಾಳೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಬಟ್ ಇವಾಗ ನಿನ್ನೆ ಮೂರನೇ ದಿನ ಅಲ್ಲ, ಮೂರನೇ ದಿನದಿಂದ ಸ್ವಲ್ಪ ನನಗೆ ನೆಮ್ಮದಿ ಸಿಕ್ತು. ಅದಕ್ಕಿಂತ ಟೂ ಡೇಸ್ ಬ್ಯಾಕ್ ನನಗೆ ಸೀರಿಯಸ್ಲಿ ಎಷ್ಟು ಕಷ್ಟ ಆಯಿತು ಅಂದರೆ ತುಂಬಾ ಕಷ್ಟ ಆಯಿತು. ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ. ಆ ಒಂದು ಹೊಡೆತಕ್ಕೆ ಕಣ್ಣೇನಾಯಿತು ಮತ್ತೆ ನನಗೆ ಡಿಸ್ಟರ್ಬ್ ಆಗಿಬಿಡ್ತು. ನಂದು ಐಸ್ ಪ್ರಾಬ್ಲಮ್ ಇದೆ, ನಿಮಗೆಲ್ಲ ಗೊತ್ತಿದ್ದಂಗೆ. ಇದು ಇಷ್ಟು ವೈಟ್ ಇದೆ, ಇಷ್ಟು ವೈಟ್ ಇರಲಿಲ್ಲ ನಿನ್ನೆ, ಪೂರ್ತಿ ರೆಡ್. ಹಾಗಾಗಿನೇ ನಾನು ಯಾವುದು ಲಾಗ್ಸ್ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಏನಾಯ್ತು ಅಂತಂದರೆ ನಿನ್ನೆ ರಾತ್ರಿಯೇ ಮತ್ತೆ ನಂದು ಡ್ರಾಪ್ಸ್ ಎಲ್ಲ ಕಳೆದೋಗಿತ್ತು. ಡ್ರಾಪ್ಸು ಮೆಡಿಸಿನ್ಸ್ ಎಲ್ಲ ತೊಗೊಂಡು ಇವತ್ತೊಂದು ಸ್ವಲ್ಪ ನೋಡೋ ಥರ ಇದೆ. ಇವಾಗ ಇವಾಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಡ್ರಾಪ್ಸ್ ಹಾಕೊಂಡಿದ್ದೆ, ಹಾಗಾಗಿ ಕಣ್ಣೆಲ್ಲ ನೀರು ನೀರು ಅನ್ನಿಸ್ತಾ ಇದೆ. ಆ್ಯಂಡ್ ಇನ್ನು ತಿಂಡಿ ನಾನು ತಿಂದಿದ್ದೀನಿ, ತುಂಬ ಲೇಟಾಗೆ ತಿಂದಿದ್ದು. ಎಂಟು ಗಂಟೆಗೆ ಎದ್ದಿದ್ದೀನಿ ಗೊತ್ತಾ. ಎಂಟು ಗಂಟೆಗೆ ಎದ್ದು ನನ್ನ ಮಗನಿಗೆ ಬೇಗ ಬೇಗ ತಿಂಡಿ ಮಾಡಿ ಅವನಿಗೆ ಕಳಿಸಿ, ಮನೇಲಿ ಎಲ್ಲ ಕೆಲಸ ಆಗಿದೆ. ಸದ್ಯ ಅಕ್ಕ ಬಂದು ಎಲ್ಲ ಮಾಡಿಕೊಡ್ತಾ ಇದ್ದಾರೆ, ಇಲ್ಲ ಅಂದಿದ್ರೆ ನನ್ನ ಗತಿ ಹರೋ ಹೋಗತಿ. ಸೊ ಇನ್ನು ನಾನು ಇವಾಗ ಜಸ್ಟ್ ಕುತ್ಕೊಂಡಿದ್ದೀನಿ, ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು. ಅವಳು ಮಲಗಿದ್ದಾಳೆ, ನನಗೂ ಕೂಡ ಸ್ವಲ್ಪ ರೆಸ್ಟ್ ನೀಡಿದೆ ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ಪ್ರತಿದಿನ ಏನೇನೆಲ್ಲ ಕೆಲಸಗಳು ಮಾಡ್ಕೋಬೇಕು, ಅದನ್ನು ಮಾಡ್ಕೊಳ್ಳೇಬೇಕಾಗುತ್ತಲ್ಲ. ಸೊ ಆ ಥರ ಇವತ್ತೊಂದು ರೋಟೀನ್ ಲಾಗನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ತುಂಬ ಜನ ನನಗೆ ನನಗೆ ಏನಂತಂದರೆ ಕಮೆಂಟ್ ಮಾಡಿದ್ದೆ ಅಂದರೆ ಮಿಂಚುದು ನೈಟ್ ರೋಟೀನ್ನ ಶೇರ್ ಮಾಡಿ ಅಂತೇಳಿ. ಸೊ ನೈಟ್ ರೋಟೀನ್ ಏನಂತಂದರೆ ಅವಳಿಗೆ ಹೊಟ್ಟೆ ತುಂಬ ರಾತ್ರಿ ಊಟ ಮಾಡಿದ್ಲು ಅಂತಂದರೆ ಅವಳು ಆಲ್ಮೋಸ್ಟ್ ಒಂದೆರಡು ಸರಿ ಹಾಲು ಕುಡಿತಾಳೆ ರಾತ್ರಿ. ಇಲ್ಲ ಹೊಟ್ಟೆ ಅವಳಿಗೆ ತುಂಬಿಲ್ಲ ಅನ್ನೋದಾಯಿತು ಅಂತಂದರೆ ಒಂದು ಮೂರು ನಾಲ್ಕು ಸರಿ ಕೂಡ ಹಾಲು ಕುಡಿತಾಳೆ. ಎದ್ದ ತಕ್ಷಣ ಎದ್ದೇಳ್ತಾಳೆ. ರಾತ್ರಿ ಮಾತ್ರ ಅವಳು ಎದ್ದೇಳೋ ಅಂದರೆ ಹಾಲು ಕೇಳೋವಂಥ ಸೈನ್ ಏನು ಅಂತಂದರೆ ಏ ಏ ಎತ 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 ಅಂದರೆ ನಮ್ಮ ತೆಲುಗುಲಿ ಕೊಡು ಅಂತ ಹೇಳಿ. ಸೊ ಅದನ್ನು ಕಲ್ತು ಬಿಟ್ಟಿದ್ದಾಳೆ. ರಾತ್ರಿ ಕಣ್ಣು ಮುಚ್ಕೊಂಡೆ ಎತ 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 ಅಂತಿರ್ತಾಳೆ. ಅಲ್ಲಿ ನನ್ಗೆ ಅರ್ಥ ಆಗ್ಬಿಡುತ್ತೆ. ಹಾಗೆ ಕರ್ಕೊಂಡು ಹಾಲು ಕುಡಿಸಿ ಮತ್ತೆ ಮಲ್ಕೊತೀನಿ ಪೂರ್ತಿ ಒಂಥರ ಗುಬ್ಬಿ ಗೂಡಿಟ್ಕೊಂಡಂಗೆ. ಸದ್ಯ ಅವಳು ಮಲಗಿದಾಳೆ. ಅವಳು ಮಲಗಿದ್ಲು ಅಂತಂದರೆ ನನಗೆ ಎಂಥ ಫೀಲ್ ಗೊತ್ತಾ, ಇದೆಲ್ಲ ತುಂಬ ಪೇನ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ನನಗೆ. ಇದೆಲ್ಲ ಸಖತ್ ಪೇನ್ ಆಗಿದೆ. ಸದ್ಯ ಇವತ್ತು ಕಣ್ಣು ನೋಡೋ ಹಾಗಿದೆ, ನಿನ್ನೆ ಅಷ್ಟು ನೋಡೋ ಹಾಗಿರಲಿಲ್ಲ. ತುಂಬ ಹತ್ಬಿಟ್ಟೆ ನಿನ್ನೆ ನನ್ನ ಕಣ್ಣಿಗೆ, ಮತ್ತೆ ಇದಾಯ್ತಲ್ಲಪ್ಪ ಅಂತೇಳಿ. ಮತ್ತೆ ಓಕೆ ನಾನಷ್ಟೇ ಅಲ್ಲ, ಪ್ರಪಂಚದಲ್ಲಿ ಯಾರು ನಿದ್ದೆಗೆಟ್ಟಿದ್ರು ಕೂಡ ಇದೇ ಪರಿಸ್ಥಿತಿ ಆಗೋದು ಅಂತ ಹೇಳಿ ಮತ್ತೆ ಸಮಾಧಾನ ಮಾಡ್ಕೊಂಡಿದ್ದಿದ್ದೀನಿ. ಈ ಇಂಥ ಟೈಮಲ್ಲಿ ಅನಿಸುತ್ತೆ ನಾ ಒಬ್ಬರೇ ಇರೋದಕ್ಕಿಂತ ಜೊತೆಗೆ ಅಟ್ಲೀಸ್ಟ್ ಯಾರಾದರೂ ಇರಬೇಕಿತ್ತು ಅಂತೇಳಿ. ಬಟ್ ಏನು ಮಾಡೋದು, ಬಂದಿದ್ದನ್ನು ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡಲೇಬೇಕು, ಒಂದು ಫ್ಲೋ ಅಲ್ಲಿ ಹೋಗ್ತಾ ಇರಬೇಕು. ಇನ್ನು ಬನ್ನಿ, ಗಂಜಿ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ನಮ್ಮ ಪುಟಾಣಿಗೂ ತಿನ್ನಿಸ್ಬೇಕು. ನಮ್ಮ ಪುಟಾಣಿ ಎದ್ದು ಹಾಲು ಕೇಳಿದ್ಲು, ಸದ್ಯಕ್ಕೆ ಹಾಲು ಖಾಲಿ ಆಗಿಬಿಟ್ಟಿದೆ. ಹಂಗಾಗಿ ಬೇಗ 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 ಗಂಜಿ ಮಾಡಿ ಇಟ್ಟಿದ್ದು.
ಇನ್ನು ಫಸ್ಟು ಮಿಟ್ಟುಗೆ ಊಟ ಮಾಡಿಸ್ಬೇಕು ಅಂತ ಹೇಳಿ ಗಂಜಿ ತಿನ್ನಿಸ್ತಾ ಇದ್ದೀನಿ. ಎದ್ದು ಬ್ರಷ್ ಮಾಡಿಸ್ಕೊಂಡು ಮುಖ ತೊಳಸ್ಕೊಂಡು ಬಂದಿರೋದಷ್ಟೇ. ಕೂದಲೆಲ್ಲ ಹೆಂಗೆ ಅಂಟ್ಕೊಂಡಿದೆ ನೋಡಿ. ಹಾಗೆ ಇವಳಿಗೆ ಊಟ ಮಾಡಿಸ್ಬೇಕು ಅಂತಂದರೆ ಸ್ವಲ್ಪ ಟೈಮ್ ಖಂಡಿತ ಹಿಡಿಯುತ್ತೆ. ಬೇಗ ಬೇಗ ತಿನ್ನೋದೇ ಇಲ್ಲ, ಮತ್ತು ತಿನ್ನದೇ ಇರೋದಕ್ಕೂ ಆಗಲ್ಲಲ್ಲ, ತಿನ್ನಿಸದೇ ಇರೋಕ್ಕೂ ಆಗಲ್ಲ, ನಾವೇ ತಿನ್ನಿಸ್ಬೇಕು ಅಂತೇಳಿ ತಿನ್ಸ್ಕೊತ ಕೂತ್ಕೊತೀನಿ. ಸೊ ಇವಾಗ ಕೊಡ್ತಾ ಇರೋದು ಗಂಜಿ. ಅಂದರೆ ಮೊನ್ನೆ ಮಿಟ್ಟು ಮಿಂಚುಗೆ ಖಾಲಿಯಾಗಿತ್ತು ಅಂತೇಳಿ ಸಡನ್ನಾಗಿ ಎದ್ದು ಅಕ್ಕಿ ಮತ್ತು ಬಾದಾಮಿ ಗೋಡಂಬಿ ಎಲ್ಲ ಹಾಕಿ ಒಂದು ಸ್ವಲ್ಪ ಪುಡಿ ಮಾಡಿಟ್ಕೊಂಡಿದ್ದೆ. ಆ ಥರ ಇನ್ಸ್ಟಂಟಾಗಿ ಪೌಡರ್ಸ್ಗಳೆಲ್ಲ ಮಾಡ್ತಿರ್ತೀನಲ್ಲ, ಮಾಡಿಟ್ಕೊಂಡಿರ್ತೀನಿ. ಇನ್ನು ಇವಳಿಗೆ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಆಗಿದ ತಕ್ಷಣ ನಮ್ಮ ಮೇಡಮ್ ಅವ್ರು ಕೂಡ ಎದ್ದರು. ಅವ್ರನ್ನೂ ಕೂಡ ಇವಾಗ ಆಟ ಆಡಿಸ್ಬೇಕು. ಇದು ನೋಡಿ ಎದ್ದು ಹೆಂಗೆ ನೋಡ್ತಾ ಇದ್ದಾಳೆ. ಸೊ ಇನ್ನು ಆಟ ಆಡ್ತಾ ಇದ್ದಾಳೆ. ಹಾಗೆ ಇದು ಹಾಸಿಗೆ ಇನ್ನೂ ತೆಗ್ದಿಲ್ಲ, ಯಾಕಂದರೆ ಮಿಂಚುಗೆ ಹಾಸಿರುವಂಥ ಹಾಸಿಗೆ ಅದು ಹಂಗೆ ಇರುತ್ತೆ. ಅದು ಎದ್ದಾಗ ಒಂದು ಸ್ವಲ್ಪ ಕೊಡುವಿ ಮತ್ತೆ ಹಾಗೆ ಹಾಕಿರ್ತೀನಿ. ಇನ್ನು ಅದ್ರ ಕೆಳಗಡೆ ಬೇವಿನ ಎಲೆ ಹಾಕಿರ್ತೀವಲ್ಲ, ಹಾಗಾಗಿ ಹಂಗೆ ಕಾಣಿಸುತ್ತೆ. ಇನ್ನು ನಮ್ಮ ಮೇಡಮ್ ಅವ್ರು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಳನ್ನ ಇಟ್ಕೊಂಡು ಇನ್ನು ಮನೇಲಿ ಅಡುಗೆ ಕೆಲಸ ಅದು ಇದೆಲ್ಲ ಮಾಡ್ಕೋಬೇಕು. ಬೆಳಗ್ಗೆನೇ ಸೊಪ್ಪು ತೊಗೊಂಬಂದು ಇಟ್ಕೊಂಡಿದ್ದೀನಿ, ಸೊಪ್ಪು ಸಾರು ಮಾಡಬೇಕು ಅಂತೇಳಿ ಅದು ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕು. ಇನ್ನು ಫ್ರೆಂಡ್ಸ್ ಏನಂತಂದರೆ ಟೂ ಡೇಸ್ ಫುಲ್ ಕಿರಿಕಿರಿ ಮಾಡಿದ್ಲಲ್ಲ, ಊಟ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾಳೆ. ಸೊ ಬತ್ತೋದಂಗೆ ಅನ್ನಿಸ್ತಾ ಇದ್ದಲ್ಲ ನನಗಂತೂ. ಹಾಗೆ ಮೂರನೇ ದಿನ ಎದ್ದು ಒಂದು ಸ್ವಲ್ಪ ಆಟ ಊಟ ಎಲ್ಲ ಮಾಡ್ತಿದ್ದಾಳೆ. ಇನ್ನು ನಾಲ್ಕನೇ ದಿನ ಇವತ್ತು ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ. ಹಾಗೆ ಅದೇನು ಕಲೆಗಳಾಗಿತ್ತಲ್ಲ ಅದೆಲ್ಲ ತಂತಾನೆ ತಂತಾನೆ ಉದುರೋದಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ಒಂದು ಸ್ವಲ್ಪ ಹ್ಞೂ ಓಕೆ ಧೈರ್ಯ ಬಂತು ನಮಗೂ ಕೂಡ. ಆ್ಯಂಡ್ ಇನ್ನು ಇನ್ನು ನೋಡಿ ಇವಳು ಮಿಟ್ಟು ಕೂಡ ಆಟ ಆಡ್ತಾ ಇದ್ದಾಳೆ. ಸೊ ಇವಳನ್ನ ಇಟ್ಕೊಂಡು ನಾನು ಸೊಪ್ಪೆಲ್ಲ ಸೋಸಿ ಎಲ್ಲ ನೀಟಾಗಿ ರೆಡಿ ಮಾಡ್ಕೊತಿದ್ದೀನಿ. ಅಷ್ಟೊತ್ತಿಗೆ ಜಯಂತ್ ಕೂಡ ಬಂದರು. ಜಯಂತ್ ಬಂದು ನಂಗೆ ತುಂಬಾ ಹೆಲ್ಪ್ ಮಾಡಿದ್ರು. ಅಂದರೆ ಪಾಪು ತುಂಬ ಕಿರಿಕಿರಿ ಮಾಡ್ತಿದ್ದಾಳೆ ಅಂತ ಗೊತ್ತಾಗಿ ಈ ಒಂದು ಮೂರ್ನಾಲ್ಕು ದಿನಗಳಲ್ಲಿ ಸ್ವಲ್ಪ ಜಾಸ್ತಿನೇ ಮನೆಗೆ ಬರೋದು, ಒಂದು ಸ್ವಲ್ಪ ನನಗೆ ಏನಾದರೂ ಹೆಲ್ಪ್ ಮಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ರು. ಇನ್ನು ಮಿಂಚು ಕೂಡ ಎದ್ದಿದ್ದಾಳೆ ಅಂತ ಅಂದ್ಕೊಂಡಾಗಲೇ ಗಂಜಿ ಉಳಿಸಿದ್ನಲ್ಲ ಅದನ್ನು ತಿನ್ಸೋದಕ್ಕೆ ಟ್ರೈ ಮಾಡಿದೆ, ತಿಂತಾಳೇನೋ ಅಂತೇಳಿ, ಬಟ್ ತಿನ್ನಲಿಲ್ಲ. ಹಾಗಾಗಿ ನನ್ನ ಪಾಡಿಗೆ ನಾನು ಸುಮ್ಮನಾಗ್ಬಿಟ್ಟೆ. ಅಮ್ಮಂಗೆಲ್ಲ ಫೋನ್ ಮಾಡಿ ಅಮ್ಮ ಏನು ಮಾಡಬೇಕು ಏನು ಅಂತ ಹೇಳಿ, ಹಾಗೆ ನೀರು ಹಾಕಬೇಕಲ್ವ ಅವಳಿಗೆ, ಸೊ ಸಂಜೆ ಬರ್ತೀನಿ ಅಂತ ಹೇಳಿದ್ದಕ್ಕೆ ಹೌದಾ ಸರಿ ಆಯಿತು, ಸಂಜೆನೇ ಇವರಿಬ್ರಿಗೂ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಇನ್ನು ಈ ದಿನಗಳಲ್ಲಿ ಮಿಂಚು ಅಮ್ಮ ಬಂದಾಗಿಂದನೂ ಸಂಜೆನೇ ಹಾಕ್ತಾಯಿದ್ದೀವಿ ನೀರು. ತೀರಾ ಸಂಜೆ ಅಲ್ಲ, ಒಂದು ಐದು ಐದೂವರೆ ಮೇಲ್ಗಡೆ ಆರು ಗಂಟೆ ಒಳಗಡೆ ಹಿಂಗೆ ಬೇವಿನ ಸೊಪ್ಪೆಲ್ಲ ಮೈಗೆ ಹಚ್ಚಿ ಇಳೆ ಮುಖವಾಗಿ ಹಚ್ಚಿ ಸ್ನಾನ ಮಾಡಿಸ್ಬೇಕಂತಾರಲ್ಲ, ಅದನ್ನೆಲ್ಲ ಮಾಡಿಸ್ಬೇಕು ಅಂತಂದರೆ ಫಸ್ಟ್ ದಿನ ನಾನು ಜಯಂತ್ ಮಾಡಿಸಿದ್ದು, ಸೆಕೆಂಡ್ ಅಮ್ಮ ಬಂದರು, ಮೂರನೇ ದಿನವೂ ಕೂಡ ಅಮ್ಮ ಬಂದರು. ಅದಕ್ಕೆ ಇವತ್ತು ವೇಟ್ ಮಾಡ್ತಾಯಿದ್ದೀನಿ, ಅಮ್ಮ ಬಂದಮೇಲೆ ಮಾಡ್ಕೊಳ್ಳೋಣ ಅಂತ.
ಪುಟಾಣಿ ನೋಡಿ ಎಲ್ಲ ಅಂದರೆ ಸೆಲ್ಫ್ ಅವಳೊಬ್ಬಳೇ ಎದ್ದು ನಿಂತ್ಕೊಳ್ಳೋದು ಕಲ್ತ್ಬಿಟ್ಟಿದ್ದಾಳೆ. ಇವಾಗ ಹನ್ನೊಂದು ತಿಂಗಳು ನಡೀತಾ ಇದೆ. ಇವತ್ತು ಟ್ವೆಂಟಿ ನೈನ್ ಅಲ್ವಾ, ಎಕ್ಸಾಕ್ಟ್ ಆಗಿ ಟ್ವೆಂಟಿ ಡೇಸ್ ಆಯಿತು ಆಲ್ರೆಡಿ. ಲೆವೆನ್ ಮಂತಲ್ಲಿ ಟ್ವೆಂಟಿ ಡೇಸ್, ಇನ್ನು ಟೆನ್ ಡೇಸ್ ಆಯಿತು ಅಂದರೆ ಲೆವೆಂತ್ ಕೂಡ ಕಂಪ್ಲೀಟ್ ಆಗಿ ಟ್ವೆಲ್ಗೆ ಶಿಫ್ಟ್ ಆಗ್ತಾಳೆ. Then birthday ಬಂತು. ಬರ್ತಡೇ ಬಗ್ಗೆ ಅಪ್ಡೇಟ್ಸ್ ಬಗ್ಗೆ ಕೊಡೋದು ಬೇಡ, ನೆಕ್ಸ್ಟ್ ಕೊಡ್ತೀನಿ.
ಅಮ್ಮ ಕೇಕು ಮತ್ತೆ ನನಗೆ
ಆ್ಯಂಡ್ ಯಾರಿಗೆ ನೀನು ನೀಟಾಗಿ ಕುತ್ಕೋ ಫಸ್ಟ್. ಏನು ಬೇಕು ನಿನಗೆ?
ಕೇಕ್.
ಕೇಕು? ಅಪ್ಪ ಯಾರು ಚೇಂಜ್ ಆದರೂ ನಿನ್ನ ಹೇರ್ಸ್ ಮಾತ್ರ ಚೇಂಜ್ ಆಗಲ್ಲ ಮಿಟ್ಟು. ಕಳ್ಳಿ ಬೋವ ಗಳ್ಳಿ ಬೋವ ಕಂಡಂಗೆ ಕಾಣ್ತೀಯ. ಏನು
ಚಿತ್ತಿನ ಕಟ್ಟದಾತೀನಿ.
ಚಿಟ್ಟಿ ಕಂಡಂಗೆ ಕಾಣ್ತೀಯ. ಮಿಂಚು ಬರ್ತಡೆ ಹೆಂಗ್ ಮಾಡೋಣಮ್ಮ? ಮಿಂಚು ಬರ್ತಡೆ ಹೆಂಗ್ ಮಾಡೋಣ?
ತಪ್ಪಲೆ
ಆ
ತಪ್ಪಲೆ.
ಬಾಯ್ ಬಾಲನ.
ಚಪ್ಚೋಲೆ అంటే
ಚಪ್ ಚೋಲೆ.
ಹಂಗಂದ್ರೆ ಏನು?
Happy birthday to you.
ಹಂಗ್ ಮಾಡೋಣ.
ಆ.
ಹಾ ಸರಿ, ಹ್ಯಾಪಿ ಬರ್ಡೇ ಮಿಂಚುದು ತುಂಬ ಚೆನ್ನಾಗಿ ಮಾಡೋಣ, ಓಕೆನಾ?
ಹ್ಮ್. ಆ. ಆ.
ನಮ್ಮ ಮಿಟ್ಟುಗೆ ಹೇರ್ಸೇ ಚಂದ, ಹೇರ್ಸೇ ಇರಲಿಲ್ಲ. ತಡಿ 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 ತಡಿ, ಇದೊಂದು ಹಾಕ್ತೀನಿ, ಇದೊಂದು ಹಾಕಿ ನಿಮ್ಮ ಪಪ್ಪಗೆ ಫೋಟೋ ಕಳಿಸ್ತೀನಿ. ನಿನ್ನೆ ಜಯಂತ್ ಏನ್ ಗೊತ್ತಾ, ಇವರಿಗೆ ಕ್ಲಿಪ್ಸ್ ತಗೊಂಬ, ಸಾರಿ ಏರ್ ಬ್ಯಾಂಡ್ ತಗೊಂಬ ಅಂತ ಹೇಳಿದೀನಿ. ಎಂಬತ್ತು ರೂಪಾಯಿ ಕೊಟ್ಟು ರಾಶಿ ಏರ್ ಬ್ಯಾಂಡ್ಸ್ ತಂದಿದ್ದಾರೆ. ಏನ್ ಹೇಳೋಣ ಇಂಥವ್ರಿಗೆ ಅಲ್ವಾ? ನಾನು ಹೇಳಿದ್ದು ಒಂದು ಹತ್ತು ರೂಪಾಯಿ ತಂದಿದ್ರೆ ಸಾಕಾಗ್ತಿತ್ತು. ಹ್ಮ್ ತೋರಿಸ್ತೀನಿ ತಡೀರಿ ನಿಮ್ಗೆ. ಅಯ್ಯೋ, ನೀರ್ ಯಾರು ಚೆಲ್ಲಿದ್ದು? ಥೋ, ನೀರ್ ಚೆಲ್ಬಿಟ್ಟಿದಾರಲ್ಲಮ್ಮ. ಬಿಚ್ಕೋಬೇಡ, ಮೊಲ ಮೊಲ ಇರುತ್ತಲ್ಲ. ತಡಿ ತಡಿ, ಹಳ್ಳಲ್ಲಿ ಹೋಗಿ ನೋಡ್ಕೊಂಬ. ತಡಿಯಮ್ಮ. ವಾವ್ ಅಮ್ಮ, ಚುಪ್ಪರ್ ಕಾಣ್ತಿದೀಯ.
ನಕ್ಕು ನಕ್ಕು ಸಾಕಾಯಿತು ಮಿಂಚುಗೆ ಜುಟ್ಟು ಹಾಕಿದ್ದು. ಬಟ್ ಸಖತ್ ಕಾಣಿಸ್ತಿದ್ಲು. ಅಟ್ಲೀಸ್ಟ್ ಇನ್ಮೇಲೆ ಜುಟ್ಟು ಹಾಕ್ತೀನಿ ಅಂತ ಅಂದ್ಕೊಂಡು ನಾನೇ ಸುಮ್ಮನೆ ಅದೇ. ಬಟ್ ಅವಳಿಗೆ ಹೇರ್ಸ್ ತೆಗೆಸ್ಬಾರ್ದಾಗಿತ್ತು ಅಂತೇಳಿ ಎಷ್ಟೊಂದು ಸರಿ ಅನ್ಕೊತಾ ಇದ್ದೀವಿ ನಾವಂತರೂ. ಹಾಗೆ ಜಯಂತ್ಗೆ ಮಮ್ಮಿ ಹಲ್ವ ತಿನ್ನೋ ಹಾಗಾಗಿದೆ ಅಂತಂದರೆ, ನಾನು ಕೇಳಿದ್ದು ಯಾವುದೋ ಅವ್ರು ತಂದಿದ್ದು ಯಾವುದೋ. ನಮ್ಮ ಮನೇಲಿ ರಿಪೀಟೆಡ್ ಆಗಿ ಆಗೋದಿದೆ. ನಾನು ಏನೋ ಕೇಳ್ತೀನಿ, ತರ್ತಾರೆ. ನಾನು ಇಂಥದ್ದು ಕೇಳಿದ್ದೀನಿ ಅಂತಂದರೆ ಅವತ್ತೇ ತರ್ತಾರೆ. ಬಟ್ ಇನ್ನೇನು ತಂದಿರ್ತಾರೆ, ಅದು ಪ್ರಾಬ್ಲಮ್ಮು. ಏನು ತಂದರೂ ಕೂಡ ಅಕ್ಸೆಪ್ಟ್ ಮಾಡಲೇಬೇಕು. ಹಾಗೆ ಇವತ್ತು ತಂದಿದ್ದು ಡ್ರೈ ಫ್ರೂಟ್ಸ್ ಹಲ್ವಾ ಅಂತೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ನಾನು ನಾನು ಕ್ಯಾರೆಟ್ ಹಲ್ವಾ ಕೇಳಿದ್ದು, ಸೊ ಅದು ಅಂತೂ ಫುಲ್ಫಿಲ್ ಆಗಲಿಲ್ಲ. ಹಾಗೆ ತಿನ್ನಿಸ್ದೆ. ಸೊ ಸ್ವೀಟ್ಸ್ ಎಲ್ಲ ತಂದಿದ್ರು ಜಯಂತ್ ಮಕ್ಕಳಿಗೋಸ್ಕರ. ಏನಾದರೂ ಒಂದು ತರ್ತಾನೆ ಇರ್ತಾರಲ್ವ, ನೋಡಿದಿರಿ ನೀವು ವ್ಲಾಗ್ಸಲ್ಲಿ. ಹಾಗೆ ಹಲ್ವಾ ಪ್ಲಸ್ ಸ್ವೀಟ್ಸು ಅದು ಇದೆಲ್ಲ ತಂದಿದ್ರು. ಎಲ್ಲದು ತಕ್ಕೊಂಡು ನಾನು ಇವಾಗ ತಿಂತಾ ಇದ್ದೀನಿ. ಹಾಗೆ ಇವಾಗ ಹಲ್ವಾನ ಫಸ್ಟ್ ಖಾಲಿ ಮಾಡೋರ್ಗು ಬಟ್ಲ ಬಿಡಲೇ ಇಲ್ಲ ನಾನು. ಹಾಗೆ ಮಿಂಚುಗೆ ತಿನ್ನಿಸ್ದೆ. ಮಿಂಚು ಒಂದೇ ತುತ್ತು, ಸ್ವೀಟ್ಸ್ ಏನೇ ತಿನ್ನಿಸಿದ್ರು ಕೂಡ ಒಂದೇ ತುತ್ತು ಅವಳು ತಿನ್ನೋದು. ಹಂಗಾಗಿ ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ವಿ, ಒಂದೇ ತುತ್ತು ನೋಡಿ ಪಟ್ಟು ತಿನ್ನೋದು ಅಂತೇಳಿ. ಅಲ್ಲಿ ನೋಡಿ ಮುಖ ಎಲ್ಲ ಸಿಂಡಿಸ್ಕೊಂಡ್ಬಿಡ್ತಾಳೆ. ಅವಳಿಗೆ ಸ್ವೀಟ್ ಅಂದರೆ ಆಗಲ್ಲ. ಇನ್ನು ಬೇಕಿದ್ರೆ ಖಾರ ಆಗಿರುವಂಥದ್ದು, ನಾರ್ಮಲಾಗಿ ನಾವು ಏನು ಫುಡ್ ತಿಂತೀವೋ ಖಾರ ಇರುವಂಥದ್ದು ಅದು ತಿನ್ನಿಸಿದ್ರೆ ತಿಂತಾಳೆ, ಪರವಾಗಿಲ್ಲ. ಆ ಥರದ್ದೊಂದು ಸ್ವಭಾವ ಆ ಹುಡುಗಿದು. ಇನ್ನು ನಮ್ಮ ಮಿಟ್ಟು ಮೇಡಮ್ ಅವ್ರ ಜ್ಯೂಸ್, ಅವಳ ಫೇವ್ರೇಟ್ ಅಂದರೆ ಜ್ಯೂಸ್. ಆ್ಯಪಲ್ ಥರದ್ದೇನೋ ಸ್ವೀಟ್ ಕೊಟ್ಟಿತ್ತಂತೆ ಅವರಪ್ಪ, ಅದನ್ನು ಮತ್ತೆ ವಾಪಸ್ ಕೊಟ್ಟು ಹೋಗಿ ತಿಂತಾ ಇದ್ದಾಳೆ. ಇನ್ನು ಜಯಂತ್ ಬಂದಮೇಲೆ ಸ್ವಲ್ಪ ಹೊತ್ತು ಇದೇ ಥರ ಟೈಮ್ ಸ್ಪೆಂಡ್ ಆಯಿತು. ಸ್ವಲ್ಪ ಮಾತಾಡಿದ್ವಿ ಕೂತ್ಕೊಂಡು. ಹಾಗೆ ನಾವಿಬ್ಬರು ಸಖತ್ ಮಾತಾಡ್ತೀವಿ ಫ್ರೆಂಡ್ಸ್ ನಿಜವಾಗ್ಲೂ. ಆಮೇಲೆ ಅದ್ರ ಜೊತೆಲಿ ಇದೊಂದು ಕೋವಾ ತರ್ತಾರೆ, ನನಗೆ ಎಷ್ಟು ಇಷ್ಟ ಗೊತ್ತಾ ಈ ಕೋವಾ. ಇದೊಂದು ತರ್ತಾರೆ. ಮತ್ತು ಹಲ್ವಾ ನೋಡಿ ಹೆಂಗೆ ಕಾಣಿಸ್ತಿದೆ. ಇದೆರಡನ್ನೂ ತಿಂದು ನೆಕ್ಸ್ಟ್ ಮತ್ತೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ನಮಗೇನು ಇಷ್ಟನೋ ಅದನ್ನು ಹೇಳಿದ ದಿನನೇ ತರ್ತಾರೆ ಪಾಪ, ಅದು ನಂಗೆ ತುಂಬ ಇಷ್ಟ. ಆ್ಯಸ್ ಅ ಹಸ್ಬೆಂಡ್ ಅದು ಎಷ್ಟು ಪ್ರೌಡ್ ಫೀಲ್ ಗೊತ್ತಾ ಅವ್ರಿಗೆ. ಬಟ್ ನನಗೆ ಆ್ಯಸ್ ಅ ವೈಫ್ ಹೆಂಗೆ ಅನ್ಸುತ್ತೆ ಅಂದರೆ, ಕೇಳಿದ ತಕ್ಷಣ ತರ್ತಾರಲ್ಲಪ್ಪ ಅಂತೇಳಿ. ತುಂಬ ದೊಡ್ಡ ದೊಡ್ಡದು ಬೇಡ ಅಂದ್ಕೊಂಡ್ರು ಅಂತದಿಂದ ಚಿಕ್ಕ ಚಿಕ್ಕ ತಂದ್ರೇನೆ ಸಾಕು. ಹಾಗೆ ನಾನು ಆಗಲೇ ಹೇಳಿದ್ನಲ್ಲ, ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕಂತ. ಅಡುಗೆಗೂ ಕೂಡ ಟೊಮೊಟೊ ಈರುಳ್ಳಿ ಅದೆಲ್ಲ ಖಾಲಿಯಾಗಿತ್ತು ಅಂತೇಳಿ ಹಾಲು ಅದು ಎಲ್ಲ ತಂದಿದ್ದಾರೆ.
ಏಯ್ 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 <laughs> ಏಯ್ ಮಿಂಚು ಲಾಗ್ದ ಒಚ್ಚಲೆ ಒಮ್ಮ ಲಾಗ್ದ ಒಚ್ಚಲೆ ನೋಡು ಮಮ್ಮಿ, ನೀನ್ ಕರಿ ಮಮ್ಮಿ.
ಬಾ ಒಳ ಬಾ ಬಾ ಬರಲ್ಲ.
ಒಚ್ಚಲೆ ಲಾಗ ಆ ಉಮ್ಮ ಏಯ್ ಏಯ್ ಪಿಲ್ಲಿ ಲಾಗ ಒಚ್ಚಲೆ ಒಚ್ಚಲೆ. ಅಯ್ಯೋ ಅಯ್ಯೋ ಅಬ್ಬ ಹಂಗೆ ನೆನ್ನಿತ್ತಂತೆ ನೋಡು, ಅದನ್ನ ಬಿಚ್ಚಿ ಬೇರೆ ತಗೊಂಡು ಓಡ್ ಬಂದಿದ್ದಾಳೆ ಪ್ಯಾಪ್ಯಾ ಅಂತ.
ಬಾ.
ಮಮ್ಮಿ ಜುಟ್ಟು ಹೆಂಗ್ ಕಾಣಿಸ್ತಿದೆ?
ಕೋಳಿ
ಮ್ಯಾಕಿ ಮ್ಯಾಕಿ ತರಡದು. ಅಕ್ ಅಕ್ ಅಕ್. ನನಗಿದು ತುಂಬಾ ಇಷ್ಟ ಅವಳಿಂಗೆ ಹೊಟ್ಟೆ ತಟ್ಕೊಂಡು ಆಟಾಡೋದು. ಇಟ್ಟ ಇಟ್ಟ ಅನ್ನ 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 ಮಿಂಚು.
ಬಿಟ್ಟದ.
ಹ್ಮ್ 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 ಅಯ್ಯೋ ಅಯ್ಯೋ ನನ್ನ ಬಂಗಾರಿ. ಅಮ್ಮ ಜಿಜ್ಜಿ ಮಾಡು ಅಮ್ಮ, ಜಿಜ್ಜಿ ಕಾಪಾಡಮ್ಮ, ಜಿಜ್ಜಿ ಅಮ್ಮ ಜಿಜ್ಜಿ. ಹಾ ಹ್ಞೂ ಬೌ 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 ಅಮ್ಮ ಬೌ ಬೌ ಎಲ್ಲಿ ಬೌ ಬೌ.
ನೀ ನಂಗೆ ನೀ ನಂಗೆ.
ಮಿಂಚು ಮಿಂಚು ನಾನಂಗೆ ಆದೇ ಪಿದಾನಕ್ಕೆ ಹೋಗ್ತಾಳವಳು. ಮಿಂಚು ಉಯ್ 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 ನೀ ನಂಗೆ ಹೇಳು. ಹ್ಮ್ ಹ್ಮ್ ಹೇಳಲ್ಲ ಅಂತ ಹೋಗತ್ತೆ. ನೋಡ್ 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 ಹಂಗೆ ಮೆಲ್ಲಕ್ಕೆ ನಿಂದ್ರಕ್ ಟ್ರೈ ಮಾಡ್ತಾಳೆ. ಎದ್ದ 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 ಆ ಬರಲ್ಲ ಮಿಂಚು ಎದ್ದ ಎದ್ದ. ಹಾಂ ಅಯ್ಯೋ ಅಯ್ಯೋ ಕಿತ್ಲಾ ನೋಡಿ ಎಷ್ಟಿದ್ದಾಳೆ ಅಲ್ಲಿರೋದು ಕಿತ್ಲು ಕೋತಕ್ಕ.
ಇನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೋಬೇಕಂತ ಕೂತ್ಕೊಂಡಿದ್ದಾಯಿತು. ಸ್ವೀಟ್ಸ್ ತಿಂದ್ವಲ್ಲ, ಸೊ ನಾನು ಅಡುಗೆ ಮಾಡುವಾಗ ಎಂದರು ಮನೆ ಕೆಲಸ ಮಾಡ್ಕೊಳ್ಳೋವಾಗ ನಮ್ಮ ಮಿಂಚು ಇದೇ ಥರ ನೋಡಿ ಮಾಡೋದು. ರಿಯಾಲಿಟಿ ಅಂತಂದರೆ ಹಿಂಗೆ ಇರುತ್ತೆ. ಅವಳನ್ನ ಒಂದು ಕೈಯಲ್ಲಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ನಾನು ಮನೆ ಕೆಲಸಗಳು ಅದು ಇದೆಲ್ಲ ಮಾಡ್ಕೊತಾ ಇರಬೇಕು. ಈ ಥರ ಕ್ಲೀನ್ ಮಾಡಿರೋದೆಲ್ಲ ಕೆಲವೊಮ್ಮೆ ಅಳ್ತಾ ಇರ್ತಾಳೆ. ಹಾಗೆ ಜಯಂತ್ ಮತ್ತು ನಾನು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಇವತ್ತು ಫುಲ್ ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ಜಯಂತ್ ಸ್ವಲ್ಪ ಅಪ್ಸೆಟಲ್ಲಿದ್ದರು, ಸಖತ್ ಅಪ್ಸೆಟಲ್ಲಿದ್ದರು. ಸೊ ಒಂದು ಕುಕ್ಕರಲ್ಲಿ ಆಲ್ರೆಡಿ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಕುಕ್ಕರಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಹಾಗೆ ಜೊತೆಗೆ ಕೂತ್ಕೊಂಡು ಕೆಳಗಡೆ ಸಾಂಬಾರಿಗೆ ಏನೇನೆಲ್ಲ ಮಾಡ್ಕೋಬೇಕು, ಮೀನ್ಸ್ ಇವಾಗ ಬೆಳ್ಳುಳ್ಳಿ ಎಲ್ಲ ಸುಲಿದಿತ್ತಲ್ಲ ಅದನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಜಯಂತ್ ಯಾಕೆ ಇವತ್ತು ಅಪ್ಸೆಟಲ್ಲಿದ್ದರು ಅಂತಂದರೆ ಇವತ್ತು ಅವ್ರದ್ದು ಸ್ಯಾಲ್ರಿ ದಿನ, <laughs> ಮಂತ್ ಎಂಡು. ಬಟ್ ಆದರೆ ಎಷ್ಟು ಬರುತ್ತೋ ಏನೋ ಅಂತ ಹೇಳಿ ಫುಲ್ ಟೆನ್ಷನಲ್ಲಿದ್ದರು. ಯಾಕೋ ಫುಲ್ ಟೆನ್ಷನಲ್ಲಿದ್ದಾರೆ ಅಂತ ಅರ್ಥ ಆಯಿತು. ಮೀನ್ಸ್ ಅಷ್ಟು ಸುಲಭವಾಗಿ ಯಾವುದೂ ತಲೆ ತಗೊಳ್ಳಲ್ಲ. ಏನಾದ್ರು ತಲೆ ತೊಗೊಂಡು ಡೀಪ್ ಯೋಚನೆ ಮಾಡ್ತಿದ್ದಾರೆ, ಸ್ವಲ್ಪ ಡಲ್ ಆಗಿದ್ದಾರೆ ಅಂತಂದರೆ ಅರ್ಥ ಆಗ್ಬಿಡುತ್ತೆ ನನಗೆ, ಬೇರೆ ಏನೋ ವಿಷಯ ಇರುತ್ತೆ ಅಂತೇಳಿ. ಅದನ್ನು ಓಪನ್ ಅಪ್ ಆಗಿ ಯಾವತ್ತೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಲ್ಲ.
ಆಲ್ಮೋಸ್ಟ್ ಇತ್ತೀಚೆಗೆ ಅನ್ಸುತ್ತೆ ನಾವು ಇಬ್ಬರು ಅಷ್ಟ್ರ ಮಟ್ಟಿಗೆ ಕಷ್ಟಗಳನ್ನ ಹಂಚ್ಕೊತಾ ಇರೋದು. ಮುಂಚೆ ನಮ್ಮ ಮನೆಯವ್ರು ಯಾವುದೇ ರೀತಿ ಕಷ್ಟಗಳು ಕೂಡ ನನಗೆ ಹೇಳ್ತಿರ್ಲಿಲ್ಲ, ಆ ಥರನೇ ಇದ್ದರು. ಆದರೆ ಇವಾಗ ಪರವಾಗಿಲ್ಲ, ಎಲ್ಲದನ್ನು ಕೂಡ ಶೇರ್ ಮಾಡ್ಕೊತಾರೆ. ಹಾಗೆ ಇವತ್ತು ಕೂಡ ಫೋರ್ಸ್ ಮಾಡಿ ಕೇಳಿದೆ ಏನಾಯಿತು ಹೆಂಗೆ ಅಂತ ಹೇಳಿ. ಆಮೇಲೆ ಗೊತ್ತಾಗಿದ್ದು ಅವ್ರಿಗೆ ಇರೋ ಕಮಿಟ್ಮೆಂಟ್ಸ್ಗಳಿಗಿಂತ ಕಡಿಮೆ ಬಂದುಬಿಟ್ರೆ ಏನು ಮಾಡಲಿ ಅಂತೇಳಿ ಸ್ವಲ್ಪ ಟೆನ್ಷನ್ ತೊಗೊಂಡಿದ್ದಾರೆ ಅಂತೇಳಿ. ಸೊ ನಾನು ಅವ್ರಿಗೆ ಯಾವಾಗಲೂ ಧೈರ್ಯ ಕೊಡೋದೊಂದೇ, ಅಯ್ಯೋ ಬಂದರೆ ಒಂದು ಬರದೇ ಇದ್ದರೆ ಒಂದು, ಇದೇ ಒನ್ ಇಯರ್ ಬ್ಯಾಕ್ ಒಂದು ರೂಪಾಯಿ ಕೂಡ ಜೀವನ ಮಾಡ್ತಿದ್ವಿ ತಾನೆ, ಅವಾಗೇ ಮಾಡ್ತಾ ಇದ್ವಿ ಅಂತಂದಾಗ ಇವಾಗ ಯಾಕೆ ಭಯ ಅಂತ ಹೇಳಿ ಸ್ವಲ್ಪ ಕೆಲವೊಮ್ಮೆ ಧೈರ್ಯ ಕೊಡ್ತೀನಿ. ಸೊ ಇದನ್ನ ಯಾಕೆಲ್ಲ ಹೇಳ್ತಿದ್ದೀನಿ ಅಂತಂದರೆ ಆ್ಯಕ್ಚುಲಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ನಮಗಿಂತ ಕಷ್ಟವನ್ನು ಅನುಭವಿಸ್ತಾ ಇರೋರು ತುಂಬ ಜನ ಇರ್ತಾರೆ. ಬಟ್ ನಾವಿವತ್ತು ತುಂಬ ಬೆಟರ್ ಅಂತ ನಾನು ಫೀಲ್ ಮಾಡ್ತೀನಿ. ಸೊ ಆ ಥರ ಫೀಲ್ ಮಾಡಿನೇ ನಮ್ಮ ಮನೆಯವ್ರಿಗೆ ನಾನು ಧೈರ್ಯ ಹೇಳೋದಕ್ಕೆ ಆಗೋದು, ಇಲ್ಲ ಅಂತಂದರೆ ಎಲ್ಲಿ ಸಾಧ್ಯ. ಹಾಗೆ ನಾನು ಕೆಲವೊಮ್ಮೆ ತುಂಬ ಧೈರ್ಯಗೆಡ್ತೀನಿ, ತುಂಬ ಭಯ ಅನಿಸುತ್ತೆ. ಬಟ್ ಆ ಟೈಮಲ್ಲಿ ಅವ್ರು ನನಗೆ ಧೈರ್ಯ ಹೇಳ್ತಾರೆ. ಅವಾಗ ಅನ್ಕೊತಿರ್ತೀನಿ, ಓ ಇಷ್ಟೇನಾ ಇದು ಜೀವನ. ಸಮ್ಟೈಮ್ಸ್ ಭಯ ಇದ್ದಾಗ ಧೈರ್ಯ ಕೊಡೋಕೆ ಅಂತಲೇ ಮೇ ಬಿ ಸತಿಪತಿ ಅಂತೇಳಿ ಇಬ್ಬರನ್ನ ಸೃಷ್ಟಿ ಮಾಡಿರ್ತಾನೆ ದೇವರು ಅಂತ ಅನ್ಕೊತಿರ್ತೀನಿ. ಎಷ್ಟು ನಿಜ ಅಲ್ವಾ, ಗಂಡ ಹೆಂಡತಿ ಸಂಬಂಧ ಅಂತಂದರೆ ತುಂಬಾ ಪ್ರೀಷಿಯಸ್. ಅದು ನನ್ನ ಪ್ರಕಾರ ತುಂಬ ಪ್ರೀಷಿಯಸ್. ಯಾಕಂದರೆ ಲೈಫ್ ಟೈಮ್ ಜೊತೆಗಿರ್ತಾರೆ ಅಂತಂದರೆ ಅಲ್ವಾ, ಹಾಗೆ ಜೊತೆಗಿರ್ತಾರೆ ಅಂತಂದಾಗ ನಾವು ಯಾವ ಥರ ಟ್ರೀಟ್ ಮಾಡಬೇಕು. ಸೊ ಹಾಗೆ ನಾವಿಬ್ಬರು ಕೆಲವೊಂದಷ್ಟು ಈ ಥರ ಮಾತಾಡ್ಕೊತ ಇವತ್ತು ಮ್ಯಾನೇಜ್ ಮಾಡ್ತಿರೋದಕ್ಕೆ ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ನಮ್ಮ ಲೈಫಲ್ಲಿ. ಯಾವ ಥರ ಸಿಚುವೇಶನ್ ಅನುಭವಿಸ್ಬಾರ್ದಾಗಿತ್ತು ಆ ಥರದ್ದೆಲ್ಲ ಅನುಭವಿಸಿದ್ದೀವಿ ಅಂತಂದ್ರೂ ಇವತ್ತು ಇಬ್ಬರು ಕೂಡ ಜೊತೆಗಿದ್ದೀವಿ. ಹಾಗೆ ರೆಸ್ಪೆಕ್ಟ್ ಮಾತ್ರ ಕಡಿಮೆ ಆಗಿಲ್ಲ. ಸೊ ನೋಡಿ ಈ ಥರ ಇರುತ್ತೆ. ಮುಂದ್ಗಡೆ ನಾನು ವರ್ಕ್ ಮಾಡ್ತಾಯಿದ್ರೆ ಹಿಂದ್ಗಡೆ ಅಟ್ಲೀಸ್ಟ್ ಅವ್ರು ಬೈ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡ್ತಾರೆ. ಆ್ಯಂಡ್ ಅವ್ರಿಗೋಸ್ಕರ ನಾನು ಕೆಲವೊಂದಷ್ಟು ಮಾಡ್ತಾಯಿರ್ತೀನಿ. ಈ ಥರ ತುಂಬ ಚೆಂದಾಗಿ ಕೂಡ ಅನಿಸುತ್ತೆ. ಹಾಗೆ ನಾನು ಸಾಂಬಾರ್ಗೆ ಇವತ್ತು ಅನ್ನ ಮಾಡ್ಕೊಂಡಿದ್ದೀನಿ, ಜೊತೆಲಿ ಮುದ್ದೆ ಮಾಡ್ಕೋಬೇಕಂತಲೂ ಕೂಡ ಪಕ್ಕದಲ್ಲಿ ಮುದ್ದೆ ಹೆಸರಿಗೆ ಆಲ್ರೆಡಿ ಇಟ್ಟಿದ್ದಾಯಿತು. ಅಂದರೆ ಇಡೀ ದಿನದಲ್ಲಿ ಎಷ್ಟು ಅನ್ನ ಉಳಿದಿರುತ್ತೋ ಅದಿಷ್ಟನ್ನು ಕೂಡ ನಾನು ಮುದ್ದೆಗೆ ಹಾಕಿ ಮಾಡ್ಕೊತೀನಿ. ಸೊ ವೇಸ್ಟ್ ಮಾಡೋ ಬದಲು ಅಟ್ಲೀಸ್ಟ್ ಮತ್ತೆ ಇನ್ನೊಂದು ಊಟಕ್ಕೆ ಆಗುತ್ತಲ್ಲ ಅಂತ. ಹಾಗೆ ಜಯಂತ್ಗೆ ಹಸಿಮೆಣ್ಸಿನ್ಕಾಯಿ ಯಾಕೆ ಮಾಡಿರೋ ಸಾರು ಅಂದರೆ ಇಷ್ಟ ಆಗಲ್ಲ, ಇವತ್ತು ಬೇರೆ ಹಸಿಮೆಣ್ಸಿನ್ಕಾಯಿ ಯಾಕೆ ಮಾಡಿಬಿಟ್ಟಿದ್ದೀನಿ, ಫುಲ್ ಬೈಗಳು ಅದಕ್ಕೂ ಕೂಡ. ಯಾಕೆ ನಾವಿಬ್ಬರು ಹಿಂಗಿರ್ತೀವಿ ಅಂತಂದರೆ ಇವಾಗ ನೋಡಿ ನಮ್ಮ ಪಾಪು ಹುಷಾರಿಲ್ಲ. ಸೊ ಹುಷಾರಿಲ್ಲ ಅಂತಂದ್ರೂ ಕೂಡ ನಾವು ಇಬ್ಬರೇ ಪ್ರತಿಯೊಂದನ್ನು ನೋಡ್ಕೋಬೇಕು, ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ಕೋಬೇಕಂತಿದ್ದಾಗ ಬೇರೆಯವ್ರನ್ನ ಬ್ಲೇಮ್ ಮಾಡಬಾರ್ದು, ನಮ್ಮ ಭಾರನ ಇನ್ನೊಬ್ರಿಗೆ ಹಾಕ್ಬಾರ್ದು ಅನ್ನೋ ಥಾಟ್ ಅಷ್ಟೇ ನಮ್ಮದು. ಇನ್ನು ಜಯಂತ್ ಕೂಡ ಅಡುಗೆ ಮಾಡೋಕ್ಕೆ ಇವ್ಳು ಬಿಡಲ್ಲ ಅಂತ ಅಂದ್ಕೊಂಡು ಕುತ್ಕೊಂಡಿದ್ದಾರೆ ಇಟ್ಕೊಳ್ಳೋದಕ್ಕೆ, ಪಾಪನ ಇಟ್ಕೊಳ್ಳೋದಕ್ಕೆ ಅಂತೇಳಿ. ಅಲ್ಲಿ ನೋಡಿ ಹೆಂಗೆ ಮಾಡ್ತಾಳೆ ಅವಳು. ಸೊ ಫೋನಲ್ಲೇ ಕೆಲವೊಮ್ಮೆ ಮಾತಾಡ್ತಿರ್ತಾರೆ, ಅದು ಇದು ನೋಡ್ತಿರ್ತಾರೆ, ಸ್ವಲ್ಪ ಫ್ರೀ ಟೈಮ್ ಅಂತ ಅಂದ್ಕೊಂಡು ಇದು ಮಾಡ್ತಿರ್ತಾರೆ. ಬಟ್ ನಮ್ಮ ಮಿಂಚು ಅಸಲು ಕೈಯಲ್ಲಿ ನಿಲ್ಲಲ್ಲ. ಅವಳನ್ನ ಹಿಡ್ಕೊಂಡು ನಾನು ಇಷ್ಟೆಲ್ಲ ಮಾಡ್ತಿದ್ದೀನಲ್ಲ ಅದೇ ಗ್ರೇಟ್ ಅನ್ನೋ ಥರನೇ ಕಾಣುತ್ತೆ ತುಂಬ ಜನಕ್ಕೆ. ಸೊ ಜಯಂತ್ ಕೂಡ ಅಷ್ಟೇ, ಒಂದು ಹತ್ತು ನಿಮಿಷ ಹಿಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಸುಧಾರಿಸಿದ್ರು ಅಂತಂದರೆ ಸಾಕು, ಹೆಂಗೆ ಹಿಡ್ಕೊಂತೀಯ ಇವಳನ್ನ ಅಂತ ಕೇಳೇ ಬಿಡ್ತಾರೆ ನನಗೆ. ನೋಡಪ್ಪ ನಿನಗೆ ಸ್ವಲ್ಪ ಹೊತ್ತಿಗೆ ಹಿಂಗೆ ಅನ್ನಿಸ್ತು ಅಂತಂದರೆ ನಾನು ಇಡೀ ದಿನ ಅವಳು ಹೆಂಗೆ ಮ್ಯಾನೇಜ್ ಮಾಡಲಿ ಹೇಳು ಅಂತೇಳಿ ಬೈತಿರ್ತೀನಿ. ಇವಳನ್ನ ಹಿಡ್ಕೊಂಡು ಇದನ್ನೆಲ್ಲ ಮಾಡ್ಕೊತೀಯ ನೀನು, ಮುದ್ದೆಗಿದೆ ಇದನ್ನೆಲ್ಲ ಯಾಕೆ ಇಟ್ಕೊಂತೀಯ, ಅನ್ನ ಊಟ ಮಾಡ್ಬೋದು ತಾನೆ ಅಂತ ಹೇಳ್ತಾರೆ. ಬಟ್ ನನಗೆ ಅಟ್ಲೀಸ್ಟ್ ಡೈಲಿ ಒನ್ಸ್ ಈ ಥರದ ಮೀಲ್ಸ್ ಇರಲೇಬೇಕು. ಮೀನ್ಸ್ ಈ ಥರ ರೊಟ್ಟಿ, ಚಪಾತಿ, ಮುದ್ದೆ ಈ ಥರದ ಮೀಲ್ಸ್ ಒಂದಾಯಿತು ಅಂತಂದರೆ ಬೆಳಗ್ಗೆ ತಿಂಡಿ ಒಂದು, ಇನ್ನು ರಾತ್ರಿ ನಾನು ಲಘು ಆಹಾರ ಅಂದರೆ ಅನ್ನ ಸಾರು ಅಷ್ಟನ್ನೇ ತಿನ್ನೋಕ್ಕೆ ಇಷ್ಟಪಡ್ತೀನಿ. ರಾತ್ರಿ ಎಷ್ಟು ಲಘು ಆಹಾರ ತಿಂತೀವೋ ಅಷ್ಟು ಒಳ್ಳೆಯದು ಬಾಡಿಗೆ ಅಂತ. Means weight loss, weight increase ಆಗುವಂಥದ್ದು, ಡಿಕ್ರೀಸ್ ಆಗುವಂಥದ್ದು ಈ ವಿಚಾರವಾಗಿರ್ಬೋದು, ಮತ್ತು ಡೈಜೆಷನ್ ಪ್ರಾಬ್ಲಮ್ ಆಗಿರ್ಬೋದು. ಸೊ ನನಗೆ ಪ್ರಾಬ್ಲಮ್ ಇಲ್ಲ, ಮುಂದೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವಾಗ ಮುದ್ದೆ ಇಟ್ಕೊಂಡು ಬಂದು ಸೊ ಎಲ್ಲದು ಎಲ್ಲ ನೀಟಾಗಿ ಇಟ್ಕೊಂಡು ಇಬ್ಬರು ಕೂಡ ಊಟಕ್ಕೆ ಕೂತ್ಕೊಂಡಿದ್ದೀವಿ. ನಮ್ಮ ಮಿಂಚುಗೆ ಜಯಂತ್ ಸ್ವಲ್ಪ ಅನ್ನ ತುಪ್ಪನ ರುಬ್ಕೊಟ್ಟಿದ್ದೆ, ಅಂದರೆ ಸ್ಮ್ಯಾಶ್ ಮಾಡಿಕೊಟ್ಟಿದ್ದೆ ಲೋಟದಲ್ಲಿ. ಅದನ್ನೇ ಒಂದು ಅರ್ಧ ತಿನ್ನಿಸಿ ಆಲ್ರೆಡಿ ಅವ್ರು ಊಟಕ್ಕೆ ಕೂತ್ಕೊಂಡಿದ್ದಾರೆ. ಸೊ ನೋಡಿ ಅಲ್ಲಿ ತಟ್ಟೆ ಕಾಣಿಸ್ತಾ ಇದೆ ಅವಳ ತಟ್ಟೆ. ಇನ್ನು ನಾವಿಬ್ಬರು ಊಟಕ್ಕೆ ಕೂತ್ಕೊಂಡಿದ್ದೀವಿ. ನಮ್ಮದು ಊಟ ಮಾಡಿದಾದ್ಮೇಲೆ ಮಿಟ್ಟುಗೆ ಊಟ, ಯಾಕಂದರೆ ಅವಳು ಕೂಡ ಮುದ್ದೆ ತಿಂತಾಳಲ್ಲ. ಸೊ ಅವಳು ಸಪ್ರೇಟ್ ಆಲ್ರೆಡಿ ಇಟ್ಟಿದ್ದೀನಿ. ಸಣ್ಣ ಸಣ್ಣ ಗುಳೆ ಮಾಡಿ ಅದನ್ನು ಸಕ್ಕರೆಯಲ್ಲಿ ಹಾಕಿ ನೆನೆಸಿಟ್ರೆ ಆಟ ಆಡ್ಕೊಂತ ಒಂದೊಂದೇ ತಿಂತಾಳೆ. ಅವಳ್ದು ಆ ಥರ ಒಂದು ಪ್ರೊಸೀಜರು. ಸೊ ಇವಳ್ದೇನಿಲ್ಲ, ಇನ್ನೊಂದು ಸ್ವಲ್ಪ ತಿನ್ನಿಸಿ ನಾವು ಇವಾಗ ಆರಾಮಾಗಿ ಕೂತ್ಕೊಂಡಿದ್ದೀವಿ. ಆ್ಯಕ್ಚುಲಾಗಿ ಮಕ್ಕಳನ್ನ ಇಟ್ಕೊಂಡು ಇಷ್ಟು ನೆಮ್ಮದಿಯಾಗಿ ಊಟ ಮಾಡಬೇಕು ಅಂತಂದರೆ ಅದು ಒಂದು ಮ್ಯಾಜಿಕ್ಕೇ ನಿಜ. ಬಟ್ ಏನು ಮಾಡೋದು, ಹಿಂಗೆ ಮ್ಯಾನೇಜ್ ಆಗ್ತಾ ಇರತ್ತೆ ನಮ್ಮ ಮನೇಲಿ.
ಇನ್ನು ಸ್ವಲ್ಪ ಹೊತ್ತು ಇದ್ದರು, ಇದ್ದಾದಮೇಲೆ ಬಾಯ್ ಬಾಯ್ ಮಾಡಿ ಕಳಿಸಿದ್ದಾಯಿತು, ಹೋದರು. ಸೊ ಮಿಂಚಿಗೆ ತೋರಿಸ್ತಾ ಇದ್ದೀನಿ ಪಾಪ ಹೋದ್ರು ಅಂತೇಳಿ. ಫುಲ್ ಆಟ ಮಾಡ್ತಾಳೆ, ನಾನು ಹೋಗಬೇಕು ಅಂತ ಹೇಳಿ ಆಟ ಮಾಡ್ತಾಳೆ. ಅವಳಿಗೆ ತೋರಿಸ್ಕೊಂಬಂದು ಇನ್ನು ಆಲ್ರೆಡಿ ಅವಳು ಎದ್ದು ತುಂಬ ಹೊತ್ತಾಯಿತು, ಮೂರು ಗಂಟೆ ಆಗ್ಲಿಕ್ಕೆ ಬಂದಿದೆಲ್ಲ ಆಗಿದೆ ಆಲ್ರೆಡಿ. ಹಾಗಾಗಿ ಮಲಗಿಸ್ಬೇಕು ಇವಾಗ. ಮಲ್ಕೊಂಡ್ರೆ ಆರಾಮ್ ಹೊತ್ತು, ಒಂದೆರಡು ತಾಸು ಆರಾಮ್ ಮಲ್ಕೊತಾಳೆ. ಹಾಗಾಗಿ ನಾನು ಇವಾಗ ಪಾಪನ ಮಲಗಿಸ್ಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ಹಾಗೆ ಇತ್ತೀಚೆಗಂತೂ ಇವಳನ್ನ ಮಲಗಿಸೋದು ಅಂತಂದರೆ ಅಷ್ಟು ಸುಲಭ ಅಲ್ಲ ಫ್ರೆಂಡ್ಸ್. ಅವಳಿಗೆ ಪೂರ್ತಿ ದೇವ್ರ ಹಾಡು ಹಾಕಿ ಮಲಗಿಸ್ಬೇಕು. ಹಾಗೆಯೇ ಸುಮಾರು ಹೊತ್ತು ಅದಾದಮೇಲೆ ಮತ್ತೆ ನಾನು ವ್ಲಾಗ್ನ ಮತ್ತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಳನ್ನ ಮಲಗಿಸಿ ನಾನು ಕಂಪ್ಲೀಟಾಗಿ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಎದ್ದು ಅಮ್ಮಂಗೆ ಹೇಳಿದೆ, ಅಮ್ಮ ನಾನು ಫ್ರೆಶಪ್ ಆಗಿದ್ದೀನಿ ಬಾ ಸ್ನಾನ ಮಾಡ್ಸೋಣ ಅಂತೇಳಿ. ನಾ ಅಮ್ಮಂಗೇನೋ ಕಾಲು ನೋವಾಗಿತ್ತು ಅಂತೇಳಿ ಬರ್ತೀನಿ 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 ಅಂತ ಹೇಳಿ ಕೊನೆಗೂ ಬರೋದಕ್ಕಾಗಲಿಲ್ಲ. ನಮ್ಮ ಅಮ್ಮ ಏನೋ ಮಲ್ಕೊಂಡ್ಬಿಟ್ಟಿದ್ರಂತೆ. ಸೊ ನೋಡಿ ಇವತ್ತಿನ ದಿನ ಹೆಂಗೆ ಎಡವಟ್ಟಾಯಿತು ಅಂದರೆ, ಅಮ್ಮಂಗೋಸ್ಕರ ನಾನು ವೇಟ್ ಮಾಡ್ಕೊತ ಕೂತ್ಕೊಂಡಿದ್ದೆ, ಬರ್ತಾರೆ ಅಮ್ಮ ಸ್ನಾನ ಮಾಡಿಸ್ಬೇಕು ಅಂತೇಳಿ. ಆರೂವರೆ ಆದರೂ ಕೂಡ ಬರಲಿಲ್ಲ. ಆಮೇಲೆ ನಾನು ಫೋನ್ ಮಾಡಿದ್ದು ಅಮ್ಮಂಗೆ, ಏನಮ್ಮ ಹೆಂಗೆ ಮಾಡೋಣ ಅಂತೇಳಿ. ಸೊ ಬೇಡ ಇವತ್ತು ಇರಲಿ, ನಾಳೆ ಐದು ದಿನ ಆಗುತ್ತೆ, ನಾಳೆಗೆ ಹಾಕ್ಬಿಡೋಣ, ನಾಳೆ ಹೆಂಗೂ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ನೀವು ಅಂತೆಲ್ಲ ಅಂದರು.
ಸೊ ಹಾಗಾಗಿ ನಾಳೆ ಪೋಸ್ಟ್ಪೋನ್ ಆಯಿತು. ಇನ್ನು ದಿನ ಹಾಕಿದ್ದೀವಿ, ಇವತ್ತೊಂದು ದಿನ ಬಿಟ್ಟಂಗೆ ಆಗ್ತಾ ಇದೆ. ಅಂದರೆ ನನಗೆ ಮುಂಚೆನೇ ಹೇಳ್ಬಿಟ್ರೆ ಅಟ್ಲೀಸ್ಟ್ ನಾನು ಜಯಂತ್ಗಾದರೂ ಹೇಳಿ ನಾನು ಇಬ್ಬರು, ನಾನು ಮತ್ತು ಜಯಂತ್ ನೀರು ಹಾಕ್ಬಿಡ್ತೀವಿ. ಇವತ್ತು ಆಗಲಿಲ್ಲ, ಎಲ್ಲದೂ ಕೂಡ ಎಡ್ವರ್ಟ್ ಆಗ್ಬಿಡ್ತೀವಿ. ನೀವು ಇವಾಗ ಸಡನ್ನಾಗಿ ಫೋನ್ ಮಾಡಿ ಅಮ್ಮ ಬರೋದಕ್ಕಾಗಲ್ಲ ನೀನೇ ಬಾ ಅಂತ ಅಂದ್ಬಿಟ್ರೆ ಫುಲ್ ಬೈಸ್ಕೊಳ್ಳೋದೇ ನಂದು ಕೆಲಸ. ಹಾಗಾಗಿ ಬೇಡಪ್ಪ ಯಾರು ಸವಸ್ತನೋ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಇಲ್ಲಾಂದರೆ ಮಿಂಚುಗೆ ಮತ್ತು ಮಿಟ್ಟುಗೆ ಸ್ನಾನ ಮಾಡಿಸ್ಬಿಡ್ತಿದ್ದೆ. ಯಾಕಂದರೆ ಒಂದು ಸರಿ ಕಾಯಿಸಿದ ನೀರನ್ನು ಫುಲ್ ಬಿಸಿ ಇರುತ್ತೆ, ಮಿಂಚುಗೆ ಅಷ್ಟೊಂದು ಹಾಕೋದು ಒಳ್ಳೇದಲ್ಲ ಅಂತ ಅಂದ್ಕೊಂಡು ಲೈಟಾಗೆ ಹಾಕ್ತೀವಿ. ಅದರಲ್ಲಿ ಉಳಿದಿರುವಂಥ ನೀರನ್ನು ಮಿಟ್ಟು ಸ್ನಾನ ಮಾಡಿಸೋ ಥರ ಮಾಡ್ತಿದ್ದೀವಿ ಇಷ್ಟು ದಿನ. ಮತ್ತು ಇವತ್ತು ಇಬ್ರಿಗೂ ಸ್ನಾನ ಇಲ್ದಂಗೆ ಆಯಿತು. ಇನ್ನು ಟೈಮ್ ಇದೆ ಅಂತ ಹೇಳಿ ಆರಾಮಾಗಿ ಸ್ಪೆಂಡ್ ಮಾಡ್ತಾ ಇದ್ದೀನಪ್ಪ ನಾನಂತೂ. ಹೇಗೆ ಅಂತಂದರೆ ಮಧ್ಯಾಹ್ನನೇ ಅಡುಗೆ ಎಲ್ಲ ಆಗಿತ್ತು, ಚಿಟ್ಟಿಗೆ ಕುತ್ಕೊಂಡು ಸ್ವಲ್ಪ ಎಲ್ಲ ಕೇಳೋದೆಲ್ಲ ಮಾಡ್ಕೊತಾ ಇದ್ದೀನಿ. ಏನು ಗೊತ್ತಾ, ಕಷ್ಟ ಅನ್ನೋದು ಶಾಶ್ವತವಾಗಿರಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಜಯಂತ್ ಏನು ಮಾಡಿದ್ರು ಅಂದರೆ ಮಧ್ಯಾಹ್ನ ಫುಲ್ ಟೆನ್ಷನ್ ಆಗಿದ್ರು, ಬಟ್ ಇವಾಗ ಫುಲ್ ಹ್ಯಾಪಿ ಇದ್ದಾರೆ. ಯಾಕೆ ಗೊತ್ತಾ,
ಅವ್ರದ್ದು ಸಂಬಳ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಬಂದಿದೆ. ನಮ್ಮದು ಈ ತಿಂಗಳಿನ ಕಮಿಟ್ಮೆಂಟ್ಸ್ ಎಲ್ಲ ತೀರೋ ಥರ ಬಂದಿತ್ತು. ಎಷ್ಟು ಖುಷಿ ಆದ್ವಿ ರಾತ್ರಿ ಅಂತಂದರೆ ಫ್ಯಾಮಿಲಿ ಪೂರ್ತಿ ಫುಲ್ ಖುಷಿ. ಹಂಗಾಗಿ ಏನಾದರೂ ಟ್ರೀಟ್ ಕೊಡೋಣ ಅಂತ ಅಂದ್ಕೊಂಡು ಝೊಮ್ಯಾಟೋದಲ್ಲಿ ನೋಡಿದ್ವಿ. ಸೊ ಝೊಮ್ಯಾಟೋದಲ್ಲಿ ಫುಲ್ ರೇಟ್ ಗೊತ್ತಾ, ಸುಮ್ಮನೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಎಕ್ಸ್ಟ್ರಾ ನಾವು ಪೇ ಮಾಡಿ ವೇಸ್ಟ್ ಮಾಡೋದಕ್ಕಿಂತ
ಇಲ್ಲೇ ನಮ್ಮ ಮನೆ ನಿಯರೆಸ್ಟ್ ಒಂದು ಶಾಪ್ ಇದೆ. ತುಂಬ ಕಷ್ಟಪಟ್ಟು ಶಾಪ್ನ ಮಾಡಿದ್ದಾರೆ, ಬಟ್ ಅಷ್ಟು ಗಿರಾಕಿಗಳಿರಲ್ಲ. ಬಟ್ ಅಲ್ಲಿ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗಂತೂ ತುಂಬ ಇಷ್ಟ. ಹಾಗಾಗಿ ಅಲ್ಲಿ ಕಳಿಸ್ದೆ ಮಕ್ಕಳನ್ನೆಲ್ಲ. ನಾನಿನ್ನೂ ಅನ್ನ ಎಲ್ಲ ನೋಡಿ ಎಷ್ಟಿದೆ ಏನು ಅಂತ ಹೇಳಿ ನಮ್ಮ ಹತ್ರ ಫೋನಲ್ಲಿ ಮಾತಾಡ್ಕೊತ ಸಾಂಬಾರೆಲ್ಲ ಬೆಚ್ಚಿ ಇಡ್ತಾ ಇದ್ದೀನಿ, ಮತ್ತು ಆಮೇಲೆ ಊಟ ಮಾಡಬೇಕು ಅಂತೇಳಿ. ಸೊ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಮಕ್ಕಳು ಮತ್ತು ಜಯಂತ್ ಹೋಗಿ ತೊಗೊಂಬಂದರು. ಎರಡು ಬರ್ಗರು ಮತ್ತು ರೋಲ್ ತಿನ್ಬೇಕಂತ ಅನ್ಸಿತ್ತು ನನಗೆ. ಸೊ ಇದಕ್ಕೆಲ್ಲ ಎಷ್ಟಾಯಿತು ಅಂತಂದರೆ ಟೂ ಟ್ವೆಂಟಿ ರುಪೀಸ್. ಸೊ ನಮ್ಮದು ಬಜೆಟ್ ಇರೋದು ಹಿಂಗೆ, ದುಡಿಬೇಕು, ಇವಾಗ ಇರುವಂಥ ಪ್ರಾಬ್ಲಮ್ಸ್ನೆಲ್ಲದನ್ನು ಕೂಡ ಕ್ಲಿಯರ್ ಮಾಡ್ಕೋಬೇಕು. ಹಾಗೆ ನಮಗೆ ಅಂತ ಕೂಡ ನಾವು ಕೆಲವೊಂದಷ್ಟು ಆಸೆಗಳನ್ನ ಪೂರೈಸ್ಕೋಬೇಕು. ಆದರೆ ಅತಿಯಾಗಿ ಖರ್ಚು ಮಾಡೋದು ನಮ್ಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇಷ್ಟೇ, ಇನ್ನೂರ ಇಪ್ಪತ್ತು ರೂಪಾಯಿ.
ಬಾಯ್ ಅಲ್ಲೋಡು, ಬಾಯ್ ಮಾಡ್ತಾಳ ಅವಳು. ಹಾಯ್, ಅಯ್ಯೋ ದೇವಾ, ಮಿಂಚು ಮಿಂಚು ಬಾಯ್. ಏ ಹೊಡಿದಾಳ ಅವಳು. ಮಿಂಚು, ಏ ಬಿಡಲಿ ಬಿಡಲಿ ಬಿಡಲಿ, ಚಿಟ್ ಚಿಪ್ಪ ಕೂತ್ಕೊಂಡಿದ್ದಾಳೆ. ಅಮ್ಮ ಗುಂಡ
ಅಮ್ಮ
ಸೊಂಟ ನೆಟ್ಟಗಾದು ಅಲ್ಲ.
ಇಲ್ಲ.
ಇನ್ನು ನಮ್ಮದು ಪಾರ್ಟಿ ಸ್ಟಾರ್ಟ್ ಆಯಿತು. ಚಿಕ್ಕದಾಗಿ ಮನೆಯಲ್ಲೇ ಪಾರ್ಟಿ ಮಾಡ್ಕೊಂಡಿದ್ದು ಎಷ್ಟು ಖುಷಿ ಆಯಿತು ಅಂದರೆ ಮಕ್ಕಳು ಮೇನಾಗಿ ಖುಷಿಪಟ್ಟರು. ಫ್ರೆಂಡ್ಸ್, ಇಷ್ಟೆಲ್ಲ ಮಾಡ್ಕೊತಿದ್ದೀವಿ ಅಂತಂದಾಗ ಈ ಥರದ ಮೂಮೆಂಟ್ಸ್ ನೆವರ್ ಮಿಸ್ ಅಲ್ವಾ, ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಅವಾಗವಾಗ ಹಿಂಗಿರಬೇಕು. ನನಗದು ತುಂಬ ಇಷ್ಟ, ನಾನು ತುಂಬ ವ್ಯಾಲ್ಯೂ ಕೊಡ್ತೀನಿ ಅದಕ್ಕೆ. ಇನ್ನು ಚಿಕ್ಕದಾಗಿ ಪಾರ್ಟಿ ಆಯಿತು. ಹಾಗೆ ಜಯಂತ್ ಕೂಡ ಏನಂದ್ರು ಗೊತ್ತಾ, ಹೌದಲ್ಲಪ್ಪಿ ಚೆನ್ನಾಗಿದೆ, ಇಷ್ಟು ಕಡಿಮೆ ರೇಟ್ಗೆ, ಅಯ್ಯೋ ತುಂಬ ಪಾಪ ಅನ್ನಿಸ್ತು ನನಗೆ ಅವ್ರ ಅಂಗಡಿ ನೋಡಿ ಅಂತಂದರು. ಅದಕ್ಕೆ ನಿನ್ನನ್ನು ಅಲ್ಲಿ ಕಳಿಸಿದ್ದು ಅಂತ ಅಂದ್ಕೊಂಡು ನಮ್ಮದೆಲ್ಲ ಟ್ರೀಟ್ ಆಯಿತು. ನಮ್ಮಿಬ್ರದ್ದು ಕೂಡ ಊಟ ಆಯಿತು. ಸೊ ಜಯಂತ್ ತುಂಬ ಕಡಿಮೆ ಊಟ ಮಾಡಿದ್ರು. ಅವ್ರು ಏನಾದ್ರು ತಿಂದರೆ ಮುಗೀತು, ಸ್ವಲ್ಪ ಕಡಿಮೆ, ಯಾಕಂದರೆ ಮಧ್ಯಾಹ್ನದ ಊಟ ಸಂಜೆಗೆ ಮಾಡಿರ್ತಾರೆ, ಹಾಗಾಗಿನೇ. ಇನ್ನು ನಾನು ಕೂಡ ಅನ್ನ ಸಾರು ಸ್ವಲ್ಪ ಊಟ ಮಾಡಿದೆ. ಇನ್ನು ಒಂದು ಬರ್ಗರ್ ತಿಂದಿದ್ದೆ, ಒಂದು ಬರ್ಗರ್ ಮತ್ತು ರೋಟಿ, ಸಾರಿ ಸಾರಿ ರೋ ರೋಲು, ಅರ್ಧ ರೋಲ್ ತಿಂದಿದ್ನಲ್ಲ ಹಾಗಾಗಿ. ಹಾಗೆ ಮಿಟ್ಟಕ್ಕಂಗೆ ಇವತ್ತು ಊಟ ಏನಂತಂದರೆ ಸೊಪ್ಪು ಬೇಳೆ ತೆಗೆದಿಟ್ಟಿದ್ದೆ ನಾನು ಸಾರು ಮಾಡುವಾಗ ಒಂದು ಅರ್ಧ ತೆಗೆದಿಟ್ಬಿಟ್ಟಿರ್ತೀನಿ, ಮಕ್ಕಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ಅದನ್ನು ಅನ್ನನ ರುಬ್ಬಿ ತಿನ್ನಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಸಪ್ರೇಟಾಗಿ ಸೊಪ್ಪು ತಿನ್ನು ಅಂತಂದರೆ ತಿಂತಾರಾ? ಇಲ್ಲ. ಬಟ್ ನಮ್ಮ ಮನೇಲಿ ನಾನು ಹಿಂಗೆ ಮಾಡೋದು, ಚೆನ್ನಾಗಿ ರುಬ್ಬಿ ತಿನ್ನಿಸ್ಬಿಡೋದೆ. ಸೊ ಜಯಂತಕ್ಕೆ ತಿನ್ನಿಸ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಸ್ವಲ್ಪ ಕೆಲಸ ಇತ್ತು ಅಂತೇಳಿ. ಸೊ ಪಾರ್ಟ್ ಪಾರ್ಟ್ ವೈಸ್ ಮಾಡ್ಕೊತೀವಿ, ಒಂದು ಒಬ್ಬರು ಕೆಲಸ ಮಾಡ್ತಾಯಿದ್ರೆ ಇನ್ನೊಬ್ಬರು ಮಕ್ಕಳಿಗೆ ಊಟ ಮಾಡಿಸ್ತಿರ್ಬೇಕು ಅಂತೇಳಿ. ಸೊ ಇವತ್ತು ಹಂಗೋ ಹಿಂಗೋ ಕಷ್ಟಪಟ್ಟು ಅರ್ಧ ಖಾಲಿ ಮಾಡಿದ್ದಾರೆ, ಅರ್ಧ ಬಟ್ಲು ಖಾಲಿ ಮಾಡಿದ್ದಾರೆ. ಇನ್ನು ತಗೊಳಪ್ಪ ಇಷ್ಟ ಇವಳು ಸಾಕು ತಿನ್ನೋದು ಅಂತ ಹೇಳಿ ಕೊಡ್ತಾ ಇದ್ದಾರೆ. ಹಾಗೆ ನಾವು ಇಬ್ಬರದ್ದು ಒಂದು ಟ್ರಿಕ್ಸ್ ಹೆಂಗೆ ಗೊತ್ತಾ, ನಮ್ಮ ಮಿಟ್ಟುಗೆ ವಿಡಿಯೋದಲ್ಲಿ ನೀನು ಕಾಣಿಸ್ತೀಯಮ್ಮ, ಊಟ ಮಾಡೋದು ತೋರಿಸ್ತಿದ್ದೀವಿ, ತಿನ್ನು ತಿನ್ನು ಅಂದಿದ ತಕ್ಷಣ ತಿಂತಾಳೆ. ಹಾಗೆ ಮಾಡ್ಕೊತಾನೆ ಇತ್ತೀಚೆಗೆ ಊಟ ಮಾಡಿಸ್ತಾ ಇರೋದು. ಇನ್ನು ಮಿಂಚುಗೆ ತುಪ್ಪನ ಊಟ ಮಾಡಿಸಿದ್ವಲ್ಲ, ಸೊ ಅದಿಷ್ಟು ಕಂಪ್ಲೀಟೆಡ್ ಆಯಿತು. ಇನ್ನು ಮನೇಲಿ ಎಲ್ಲರದು ಕೂಡ ಊಟ ಆಯಿತು. ಚಿಟ್ಟಿ ಕೂಡ ಅನ್ನ ಸಾರು ಊಟ ಮಾಡ್ದ.
ಸೊ ಇವಾಗ ಎಲ್ರದ್ದು ಊಟ ಆಯಿತು, ಎಲ್ಲ ಆಯಿತು. ಇನ್ನು ಮಲ್ಕೋಬೇಕಷ್ಟೇ. ಆಟ ಆಡ್ತಾ ಇದ್ದಾರೆ ಮೂರು ಜನನು. ನಮ್ಮ ಮೇಕೆ ಮರಿ ಅದನ್ನ ಬಿಚ್ಕೊಂಡ್ಬಿಟ್ಟಿದ್ದಾಳೆ, ಒಂಥರ ಕಾಣಿಸ್ತಾಳೆ. ಹಾಗೆ ಈ ಪುಟಾಣಿಗಂತೂ ನಿದ್ದೆನೇ ಇಲ್ಲ, ಇನ್ನು ಆಟ ಆಡ್ತಿದ್ದಾಳೆ, ಇನ್ನು ಹಾಸ್ಕೊಂಡು ಮಲ್ಕೊಳ್ಳೋದಷ್ಟೇ. ಆ್ಯಂಡ್ ಎನಿವೆ ನಾನು ಇವಾಗ ಇವತ್ತು ನಂದು ಏನೇನು ಏ ಸೊ ನಾಳೆ ಏನೇನೆಲ್ಲ ವರ್ಕ್ ಇದೆ ಸೊ ಅದನ್ನೆಲ್ಲ ಬರ್ಕೊತಾ ಇರ್ತೀನಿ. ಆ್ಯಂಡ್ ಮರಿಬಾರ್ದು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಮೇಂಟೈನ್ ಮಾಡ್ತೀನಿ. ಯಾಕಂದರೆ ನನ್ನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಎಲ್ಲ ಮರ್ತೋಗ್ಬಿಟ್ಟಿರ್ತೀನಿ ನಾನು. ಹಾಗಾಗಿ ಇದನ್ನು ಮೇಂಟೈನ್ ಮಾಡೋದು. ಹಾಗೆ ಪೇಮೆಂಟಿಂದ ಏನಾದರೂ ಬರೆಯೋದಿತ್ತು ಅಂತಂದರೆ ಈ ಬುಕ್ದು ನನ್ನ ಫೇವ್ರೆಟ್ ಇದು. <laughs> ಸೊ ಏನಾದರೂ ನೀಟಾಗಿ ಹ್ಯಾಂಡಲ್ ಮಾಡ್ತೀನಿ ನಾನು, ಇಲ್ಲಾಂತಂದರೆ ನನ್ನ ಕೈಲಿ ಹ್ಯಾಂಡಲ್ ಮಾಡೋದಕ್ಕಾಗಲ್ಲ. ಸೊ ಎಸ್, ಇದು ಇವತ್ತಿನ ದಿನದ ಲಾಗ್. ಆ್ಯಂಡ್ ಜಯಂತ್ ಎಲ್ಲಿಗೆ ಹೋಗಿದ್ದಾರೆ ಗೊತ್ತಾ? ಎಲ್ಲಿಗೆ ಹೋಗಿದ್ದಾರೆ ಅಂತಂದರೆ ಅವ್ರದ್ದು ಪೇ ಟಿ ಎಮ್ ಬಾಕ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಪಾರ್ಸಲ್ ಮಾಡಬೇಕು. ಸೊ ಬಸ್ ಇಷ್ಟೊತ್ತಿಗೆ ಬರುತ್ತೆ ಅಂತ ಹೇಳಿ ಒಂದು ಟೂ ಆರ್ ತ್ರೀ ಡೇಸ್ಗೆ ಒಂದ್ಸರಿ ಇಷ್ಟೊತ್ತಿಗೆ ಹೋಗಿ ಕಳಿಸ್ ಬರ್ತಾರೆ. ಹಾಗೆ ಅದಕ್ಕೆ ಹೋಗಿದ್ದಾರೆ. ಇನ್ನು I think ನಿಮ್ಗೆಲ್ರಿಗೂ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನೋಡಿ, ನಾನು ಹೇಳಿಲ್ವಾ, ನನ್ನ ನನ್ನ ಡೈರಿ ಎಲ್ಲ ಪೂರ್ತಿ ಅರ್ದಿರೋದು ಇವಳೊಬ್ಳೆ ಅಂತೇಳಿ. ಅಪ್ಪಾ ಮಿಂಚು ಹೋಯ್ತು.
ಅಲ್ವಾ?
ಇದಿಷ್ಟು ಕತೆ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, have a nice day.
Have a nice day. Bye. Bye.
<laughs>